ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಗುಟ್ಟಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿ ಅವಧಿಗೆ ನಡೆದಂತಹ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿಗರು ಎಲ್ಲಾ ಸ್ಥಾನಗಳಲ್ಲೂ ಕೂಡ ಗೆಲುವನ್ನ ಸಾಧಿಸುವುದರ ಮೂಲಕ ಡೈರಿಯನ್ನ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಹನ್ನೆರಡು ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಒಟ್ಟು ಸೇರಿ ಇಪ್ಪತ್ನಾಲ್ಕು ಮಂದಿ ಕಣದಲ್ಲಿದ್ದು, ಕಾಂಗ್ರೆಸ್ ಬೆಂಬಲಿಗರಾದಂತಹ Madhu N Munishamappa, J Muniyappa, Ramakrishnappa, Rukminiyamma, Devappa, G N Narayanaswamy, Ananda Srinivas, Jayalakshmi Y, Y M ಇನ ಮುನಿಲಕ್ಷ್ಮಮ್ಮ, ನಾರಾಯಣಸ್ವಾಮಿ ಚುನಾಯಿತರಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ಲೀಲಾವತಿ ಘೋಷಣೆಯನ್ನ ಮಾಡಿದ್ದು. ಫಲಿತಾಂಶ ಘೋಷಣೆ ಆದ ನಂತರ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು ಸಿಹಿ ಹಂಚಿ ಪಟಾಕಿಯನ್ನ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದಂತಹ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮುನೇಗೌಡ, ಜಿಎ ಮಂಜುನಾಥ, ನಾರಾಯಣಸ್ವಾಮಿ, ಪಿಲಾಂಜನಪ್ಪ, ಕೋಟೆ ಮಂಜುನಾಥ್, ಮುನಿಯಪ್ಪ, ಆಂಜನಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾಲು ಉತ್ಪಾದಕ ಸಹಕಾರ ಸಂಘ ನಿಯಮಿತ ಚಿಂತಾಮಣಿ ತಾಲೂಕು ಇದರ ಆಡಳಿತ ಮಂಡಳಿ ಚುನಾವಣೆ ದಿನಾಂಕ ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿದ್ದು, ಆ, ಈ ಚುನಾವಣೆಯಲ್ಲಿ ಹನ್ನೆರಡು ಜನ ಅಭ್ಯರ್ಥಿಗಳು ಜಯಗಳಿಸಿರ್ತಾರೆ. ಸಾಮಾನ್ಯ ಕ್ಷೇತ್ರದಲ್ಲಿ Madhu S, Munishamappa, G Muniyappa, Ramakrishnappa, Rukminiyamma Rukminiyamma Devappa, G G N Narayanaswamy ಅವರು ಜಯಗಳಿಸಿರ್ತಾರೆ. ಪರಿಶಿಷ್ಟ ಜಾತಿಯಲ್ಲಿ ನಾರಾಯಣ ಸ್ವಾಮಿ ಅವರು, ಪರಿಶಿಷ್ಟ ಪಂಗಡ ಕ್ಷೇತ್ರ ಖಾಲಿ ಇರುತ್ತದೆ. ಆ, ಹಿಂದುಳಿದ ಏಲಿ ಆನಂದ, ಹಿಂದುಳಿದ ಬಿ ಕ್ಷೇತ್ರದಲ್ಲಿ ಶ್ರೀನಿವಾಸ, ಮಹಿಳಾ ಕ್ಷೇತ್ರದಲ್ಲಿ ಜಯಲಕ್ಷ್ಮಿ ವೈ ಎಂ, ಮುನಿಲ ಮುನಿಲಕ್ಷ್ಮಮ್ಮ ಅವರು ಜಯಗಳಿಸುತ್ತಾರೆ. ಹನ್ನೆರಡು ಜನ ಅಭ್ಯರ್ಥಿಗಳು ಜಯಗಳಿಸುತ್ತಾರೆ.
ಕಾಂಗ್ರೆಸ್ ಅಭ್ಯರ್ಥಿಗಳು ಹನ್ನೆರಡು ಜನ ಜಯಶೀಲರಾಗಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಹು ಮತಗಳನ್ನು ತಗೊಂಡು ಚೆನ್ನಾಗಿ ಗೆದ್ದಿದ್ದಾರೆ. ಎಲ್ರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರ ಮಾಡಿದ್ದಕ್ಕೆ ಎಲ್ರಿಗೂ ನನ್ನ ಅಭಿನಂದನೆ. ಚೆನ್ನಾಗಿ ಬೆಳೀತಿದೆ, ಹಿಂದಿನಿಂದನೂ ಚೆನ್ನಾಗಿ ಬೆಳ್ಕೊಂಡು ಬಂದಿದೆ, ಮುಂದೆನೂ ಚೆನ್ನಾಗಿ ಬೆಳೆಯುತ್ತೆ, ಅದಕ್ಕೇನು ಸಂಶಯ ಇಲ್ಲ.
ಪ್ರಯತ್ನ ಮಾಡಿದ್ರೆ ನಮ್ಗೆ ಕಾಂಗ್ರೆಸ್ ಪಕ್ಷ ನಮಗೆ ಸುಧಾಕರ್ ಪಾರ್ಟಿ ಬರಲಿಲ್ಲ. ಅದರಿಂದ ಐದು ವರ್ಷದಿಂದ ನಾವು ಬಾಧೆ ಬಿದ್ದು ಈಗ ನಾವು ಸಂಸ್ಥಾತ್ಮಕವಾಗಿ ಎಲ್ಲರೂ ಪಾರ್ಟಿಗಾಗಿ ಸುಧಾಕರ್ ಪಾರ್ಟಿ ನಾವು ಗೆಲ್ಲಿಸಿ ಹನ್ನೆರಡು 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 ಮುಂದೆ ಅಭಿವೃದ್ಧಿ ಮಾಡಬೇಕಾಗಿ ನಾವು ಸುಧಾಕರ್ ಪಾರ್ಟಿ. ಎನ್ ರಾಮಕೃಷ್ಣಪ್ಪ, ರೈತ ಸಂಘ ಅಧ್ಯಕ್ಷ.